ಮನ್ನಿಜಗುಣರ ಪರಮಾಣುಭವಭೋಧೆಯ ಒಂದು ಮಾತು. ಪರದೊಳ ಆಕಸ್ಮಿಕವಾದ ಆ ಕಲ್ಪಿತ ಪುರುಷ ಅಖಿಳ ಭಾವದೊಡಗೂಡಿ ಎಂತೆನ್ನುವರು. ಅಂದರೆ ಬ್ರಹ್ಮದಲ್ಲಿ ಆಕಸ್ಮಿಕವಾಗಿ ಕಲ್ಪಿತ ಪುರುಷ ಹುಟ್ಟಿದ. ಕಲ್ಪಿತ ಪುರುಷನೆಂದರೆ ಕಲ್ಪನೆಗಳು. ನಾವು ಯಾರ ರೀತಿ ಇಲ್ಲದ ಸಲ್ಲದ ಕಲ್ಪನೆಗಳನ್ನು ಮಾಡ್ತಿರ್ತೀವಿ ಒಬ್ಬರೇ ಕೂತಲ್ಲಿ. ಆ ಕಲ್ಪನೆಗೆ ಅರ್ಥವೇ ಇರುವುದಿಲ್ಲ. ಆದರೂ ಆ ಕಲ್ಪನೆಯೊಳಗೆ ನಾವು ಹೊಕ್ಕು ನಮ್ಮ ಸಮಯವನ್ನು ನಾವು ಹಾಳು ಮಾಡಿಕೊಳ್ಳುವೆವು. ಹೀಗೆ ಪರಬ್ರಹ್ಮನಿಗೆ ಹಾಗೂ ಕಲ್ಪಿತನಿಗೆ ಸಂಬಂಧ ಇಲ್ಲ. ಆದರೆ ಕಲ್ಪಿತ ಪುರುಷ ಹುಟ್ಟಿದ್ದು ಬ್ರಹ್ಮದಲ್ಲಿ ಆಕಸ್ಮಿಕವಾಗಿ. ಯಾವ ರೀತಿ ಗಾಳಿ ನಮಗೆ ಸೋಕಿ ಹೋಗುವುದು, ಹಾಗೆ ಬ್ರಹ್ಮನ ಕಲ್ಪನೆಯಿಲ್ಲದೆ ಆ ಕಲ್ಪಿತ ಪುರುಷ ಹುಟ್ಟಿದ. ಆದರೂ ಪರಬ್ರಹ್ಮನಿಗೆ ಮತ್ತು ಕಲ್ಪಿತ ಪುರುಷನಿಗೆ ಸಂಬಂಧವೇ ಇಲ್ಲ. ಹೀಗೆ ಕಲ್ಪಿತ ಪುರುಷನೆಂದರೆ ಈ ಜೀವನೇ. ಸರ್ವ ಶರೀರಗಳಲ್ಲಿಯೂ ಆ ಜೀವನೇ ತನ್ನ ಕಲ್ಪನೆಯಿಂದ ಎಲ್ಲವನ್ನು ಆಟನಾಡಿಸುವನು ಹಾಗೂ ಜೀವನೇ ನಮ್ಮೊಳಗಿದ್ದು ಆಟವನ್ನು ಆಡಿಸುವನು. ಹೀಗೆ ಜೀವ ಆತ್ಮ ಪರಬ್ರಹ್ಮ ಎಂದರು. ಪರಬ್ರಹ್ಮ ಬೇರೆಯಲ್ಲ, ಆತ್ಮ ಬೇರೆಯಲ್ಲ. ನಾವು ಕಲ್ಪನೆಯನ್ನು ಮಾಡಿಕೊಂಡಿವಿ, ಜೀವ ನನ್ನ ಜೀವ ಹೋಯಿತು, ನನ್ನ ಬಂದಿತು ಅಂತಂದು. ಆದರೆ ಆತ್ಮ ಎಂಬುದು ಹೋಗುವುದೂ ಇಲ್ಲ, ಬರುವುದೇ ಇಲ್ಲ. ಅದು ಮೂಲವಾದದ್ದು, ಅದು ಆತ್ಮ. ಹೀಗೆ ಜೀವಭಾವವೇ ಹಾಗೆ. ನಾವು ಯಾವ ರೀತಿ ನಾವು ಕಲ್ಪನೆ ಮಾಡ್ತೀವಿ ಅದರೇ ತೆರನಾಗಿ ನಾವು ಕೂಡ ನಡೆಯಲಿಕ್ಕೆ ಇಚ್ಛಿಸ್ತೀವಿ. ಆದರೆ ಅದು ಕಲ್ಪನೆ ಮುಂದೊಂದು ದಿನ ಇಲ್ಲದಾಗುವುದು. ಅದರಂತೆ ಯದ್ಭಾವಂ ತದ್ಭವತಿ. ಜೀವನು ಯಾವ ಯಾವ ಕಲ್ಪನೆಗಳನ್ನು ಈ ದೇಹಕ್ಕೆ ಕಷ್ಟವನ್ನು ಕೊಡುವನು ಗೊತ್ತಾಗುವುದಿಲ್ಲ. ಕ್ಷಣಾರ್ಧದಲ್ಲಿ ಒಂದು ಕಡೆ, ಇನ್ನೊಂದು ಕಡೆ, ಹೀಗೆ ಜೀವನು ಕಲ್ಪಿತನಾಗಿ ಅಲೆದಾಡುತ್ತಲಿರುವನು. ತಾನು ಆ ಬ್ರಹ್ಮನ ಜೊತೆಯಲ್ಲಿ ಬಂದರೂ ಆತನನ್ನು ಮರೆತು ಬ್ರಹ್ಮನಲ್ಲಿಯೇ ಬಂದಿರ್ತಾನ ಜೀವ. ಆದರೆ ಆತನನ್ನು ಮರೆತು ಬಿಡ್ತಾನ ಆ ಜೀವ. ತಾನೇ ಎಂಬ ಅಹಂಕಾರದಿಂದ ಸತತ ಮೆರೆಯಲಿಕ್ಕೆ ಪ್ರಾರಂಭಿಸುತ್ತಾನೆ ಆ ಜೀವ. ಹೀಗೆ ಜೀವನು ತನ್ನದೇ ಭ್ರಾಂತಿಯ ಲೋಕದಲ್ಲಿ ಸಂಚರಿಸುವನು.
ಅದರಂತೆ ಕನಕದಾಸರು ಒಂದು ಕಡೆ ಅನ್ನುವಂತೆ ಯಾವ ರೀತಿ ಈ ಕಲ್ಪಿತ ಪುರುಷ ಹುಟ್ಟಿದ ಅಂದರೆ, ನೀರ ಮೇಲಿನ ಗುರುಳಿ ನಿಜವಲ್ಲವೋ ಹರಿ. ನೀರು ಸಮತಟ್ಟಾಗಿರುತ್ತದೆ, ಆದರೂ ಅದರಲ್ಲಿ ಬುಗ್ಗೆಗಳು ಎದ್ದು ನಮಗೆ ಕಾಣುತ್ತವೆ ಮತ್ತು ಕ್ಷಣಾರ್ಧದಲ್ಲಿ ಇಲ್ಲದಾಗುವುದು. ಇವೇ ಕಲ್ಪಿತ ಪುರುಷ. ಇದೇ ಕಲ್ಪಿತ, ನೋಡು ನೋಡುತ್ತಲೇ ಇಲ್ಲದಾಗುವುದು ಆ ಗುರುಳೆಗಳು ನೀರಿನಲ್ಲಿ. ಹೀಗೆ ಪರದಲ್ಲಿ ಕಲ್ಪಿತನಾದ ಆ ಜೀವ ತನ್ನಿಂದ ತಾನೇ ಹುಟ್ಟಿ ಲೋಕಕ್ಕೆ ಭ್ರಾಂತಿ ಹಿಡಿಸಿ ಇಲ್ಲದಾಗುವನು. ಇಲ್ಲದ ವಸ್ತುವನ್ನು ಇದೆ ಎಂದು ನಂಬಿ ತಿಳಿದಾದ ಮೇಲೆ ಇಲ್ಲದಾಗುವುದು. ಹಗ್ಗದಲ್ಲಿ ಹಾವಿಲ್ಲ, ಆದರೆ ನಸುಗತ್ತಲೆಯಲ್ಲಿ ನಾವು ದೂರದಿಂದ ನೋಡಿ ಹಾವು ಎಂದು ಭ್ರಮಿಸಿಬಿಡುತ್ತೇವೆ. ಯಾರನ್ನಾದರೂ ಕರೆದು ಬೆಳಕನ್ನು ಚೆಲ್ಲಿದರೆ ಅದು ಹಗ್ಗವಾಗಿ ಪರಿಣಮಿಸುವುದು. ಹೀಗೆ ಕಲ್ಪಿತ ಪುರುಷ ಇದ್ದುಕೊಂಡು ತನ್ನ ಆಟವನ್ನು ಆಡಿಸುವನು. ಶುಕ್ತಿಯಲ್ಲಿ ರಜತ ಕಲ್ಪಿತವಾದಂತೆ. ಹೀಗೆ ಯಾವ ರೀತಿ ಕಪ್ಪೆ ಚಿಪ್ಪಿನಲ್ಲಿ ಬೆಳ್ಳಿ ಮುದ್ರಿತವಾಯಿತೋ ಹಾಗೆ ಬ್ರಹ್ಮದಲ್ಲಿ ಜೀವಭಾವ ಕಲ್ಪಿತವಾಗಿದೆ. ನಾವು ನಡೆದಾಡುವಾಗ ಒಂದು ಕಪ್ಪೆ ಚಿಪ್ಪು ಕೆಳಗೆ ಬಿದ್ದಿರ್ತೈತಿ. ಆ ಸೂರ್ಯನ ಕಿರಣಗಳು ಅದರ ಮೇಲೆ ಬಿದ್ದ ಮೇಲೆ ನಮ್ಮ ಕಣ್ಣಿಗೆ ಅದು ಬೆಳ್ಳಿಯಂತೆ ಕಾಣುವುದು, ಬೆಳ್ಳಿಯಂತೆ ಕಂಡು ಬರುವುದು. ನಾವು ದಡಗ್ಗನೆ ಅತ್ತಾಗಿತ್ತಾಗ ನೋಡಿ ಬೆಳ್ಳಿ ಅಂತಂದು ಬಗ್ಗಿ ತೆಗೆದುಕೊಂಡರೆ ಅದು ಕೇವಲ ಕಪ್ಪೆ ಚಿಪ್ಪು ಆಗಿರೋದು. ಆದರೆ ಬೆಳ್ಳಿಯಂತೆ ಹೊಳೆದು ತೋರಿ ಇಲ್ಲದಾಗುವುದು. ಹೀಗೆ ಬ್ರಹ್ಮದಲ್ಲಿ ಈ ಜೀವನು ತೋರಿ ಇಲ್ಲದಾಗುವುದು. ಜೀವ ಇಲ್ಲವೇ ಇಲ್ಲ, ಕೇವಲ ಕಲ್ಪನೆಯಲ್ಲೇ ಅದನ ಜೀವ. ಸತ್ಯವಾಗಿ ನೋಡಿದರೆ ಜೀವ ಇಲ್ಲವೇ ಇಲ್ಲ, ನಿಜವಾಗಿ ಕಂಡು ನೋಡಿದರೆ ಕಲ್ಪಿತನೂ ಇಲ್ಲ. ಹೀಗೆ ಬ್ರಹ್ಮವೆಂದರೆ ಕಪ್ಪೆ ಚಿಪ್ಪು. ಕಪ್ಪೆ ಚಿಪ್ಪು ಬ್ರಹ್ಮ ಇದ್ದ ಹಾಗೆ ಇದರಲ್ಲಿ ಇಲ್ಲದ ಬೆಳ್ಳಿಯಂತೆ ತೋರುವ ಪ್ರಕಾಶಮಾಗಿ ಕಾಣು ಬರುವುದೇ ಕಲ್ಪಿತ ಪುರುಷ. ಅಂದರೆ ಈ ಜೀವನೇ. ಇಲ್ಲದರಲ್ಲಿ ಇದ್ದಂತೆ ಕಂಡು ಇಲ್ಲದಾಗುವುದೇ ಈ ಜೀವ. ಆದರೆ ತಿಳಿದು ಬಗ್ಗಿ ಕೈಯಲ್ಲಿ ಹಿಡಿದು ನೋಡಿದರೆ ಕೇವಲ ಕಪ್ಪೆ ಚಿಪ್ಪು, ಆದರೆ ಅಲ್ಲಿ ಬೆಳ್ಳಿ ಇಲ್ಲ. ಹೀಗೆ ಜೀವನು ನಾನು ಪರಬ್ರಹ್ಮನೆಂದು ಮರೆತು ಇಲ್ಲದ ಸಲ್ಲದ ವಿಚಾರಗಳನ್ನು ದುಃಖಕ್ಕೆ ಈಡಾಗುವನು. ತಾನು ಸ್ವತಃ ಪರಬ್ರಹ್ಮನ ಅಂಶವೇ.
ಈ ಆತ್ಮನು ಕೂಡ ಪರಬ್ರಹ್ಮನೇ ತಾನು ಎಂದು ಮರೆತು ಕೇವಲ ದೇಹವೇ ನಾನೆಂದು ಕಲ್ಪನೆಯೊಳಗೆ ಒಡಗೂಡಿ ಈತ ತನ್ನ ನಿಜವಾದ ಅರ್ಥವನ್ನು ಕಳೆದುಕೊಂಡಿದ್ದಾನೆ. ಈ ಜೀವನಾದ ಕಲ್ಪಿತನು ಏನೊಂದು ನಿಮಿತ್ತವಿಲ್ಲದೆ ತೋರಿ ಅಡಗುವನು. ಏನೊಂದು ನಿಮಿತ್ತವಿಲ್ಲ. ಯಾಕೆ ಹೀಗೆ ಕಾಣಿತು, ಯಾಕೆ ಹಾಗೆ ತಿಳಿದು ನೋಡಿದರೆ ಕಾಣಲಿಲ್ಲ ಎಂಬುದು ನಿಮಿತ್ತ ಎನ್ನುವುದೇ ಇಲ್ಲ. ಹೀಗೆ ತೋರುವುದು ಹೋಗುವುದು ಅಂದರೆ ತನ್ನನ್ನು ತಾನು ಮರೆತಿರುವನು. ಈ ಜೀವ ತಾನು ಯಾರು, ತಾನು ಯಾರಿಂದ ಹುಟ್ಟಿದೆ, ತಾನು ಕೂಡ ಯಾರಿಂದ ಹುಟ್ಟೇನೆ, ಅದೇ ಪರಬ್ರಹ್ಮ ಸ್ವರೂಪ. ನಾನು ಪರಬ್ರಹ್ಮನ ಸ್ವರೂಪವೇ ಇದ್ದೀನಿ ಅಂತಂದು ಮರೆತು ಕೇವಲ ದೇಹವೇ ನಾನೆಂಬ ಮಮಕಾರದ ಕಲ್ಪಿತ ಪುರುಷನಾಗಿ ಹೊರಡುವನು. ಕೇವಲ ಭಾವನೆಗಳಿಂದ ಕೂಡಿ ನಾನೆಂಬ ಶರೀರ ಈತ ಮೋಹದಿಂದ ಇರುವನು, ಅಜ್ಞಾನದಿಂದ ಕೆಡುವನು. ಧನ್ಯವಾದಗಳು.